ಈ ಮನೆಯಲ್ಲಿ ಮೂರು ಜನ ಡೆಡ್ ಬಾಡಿ ಇದೆ. ಒಬ್ಬರು ರಾಜೇಶ್ವರಿ ಅಂತ 50 ವರ್ಷ, ಅರೌಂಡ್ 50 ಇಯರ್ಸ್ ಇದ್ದಾರೆ. ಒಬ್ಬರು ವಸಂತ್ ಕುಮಾರಿ ಅಂತ ಅವ್ರ ಮಗಳು, 32 ಇಯರ್ಸ್, ಮತ್ತು ವಸಂತ್ ಕುಮಾರಿ ಅವ್ರ ಮಗ 5ರಿಂದ 6 ವರ್ಷದ ಹುಡುಗ. ಮೂರು ಜನ ಇದೆ. ಮೇಲ್ನೋಟಕ್ಕೆ ಅದು ಸುಸೈಡ್ ಅಂತ ಅನಿಸ್ತಾ ಇದೆ, ಪಾಯ್ಸನಿಂಗ್ ಮಾಡ್ಕೊಂಡಿರ್ಬೋದು ಅಂತ. ಈಗ ನಾವು ಸೋಕೋ ಆಫೀಸರ್ಸಿಗೂ ಕಳಿಸಿದ್ವಿ, ಮತ್ತು ಬಳ್ಳಾರಿಯಿಂದ RFSL ಅವ್ರನ್ನೂ ಕರೆಸಿದ್ದೀವಿ. ಈಗ ಸದ್ಯ ಬಂದಿದ್ದಾರೆ, ಎಕ್ಸ್ಪರ್ಟ್ಸು ವೆರಿಫೈ ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಅದು ಪಾಯ್ಸನ್ ತೊಗೊಂಡಿರ್ಬೋದು ಅಂತ ಅನ್ನಿಸ್ತಾ ಇದೆ. ಬಟ್ ರೀಸನ್ ಏನು ಏನು ಅಂತ ನಾವೆಲ್ಲ ಈಗ ಫರ್ದರ್ ತನಿಖೆಯಿಂದನೇ ಗೊತ್ತಾಗುತ್ತೆ. ಅದು ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅವ್ರು, ಯಾವುದರಲ್ಲಿ ಪಾಯ್ಸನಸ್ ಇದೆ, ಏನಾಗಿದೆ ಅಥವಾ ಇಂಜುರೀಸ್ ಇದೆ ಏನು ಅಂತ. ಮೇಲ್ನೋಟಕ್ಕೆ ಯಾವುದು ಬಾಡಿನಲ್ಲಿ ಏನೂ ಇಂಜುರೀಸ್ ಕಾಣ್ತಾ ಇಲ್ಲ. ಬಟ್ ಫರ್ದರ್ ನಾವು ಸರಿಯಾಗಿ ವೆರಿಫೈ ಮಾಡಿದ ಮೇಲೇ ಗೊತ್ತಾಗುತ್ತೆ, PM ಅಲ್ಲಿ ಗೊತ್ತಾಗುತ್ತೆ ಏನಿದೆ ಒಳಗಡೆ ಏನು ಅಂತ.
ಏನು ಮಾಡ್ಕೊಂಡಿದ್ರು ನಾವು ಕೆಲಸ ಏನು ಮಾಡ್ಕೊಂಡಿದ್ರು?
ಅಲ್ಲ ಸರ್.
ಅವ್ರು ವಸಂತ್ ಕುಮಾರ್ ಅವರು ಟಾಯ್ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಾರಂತೆ. ಅವರು ಅಮ್ಮ ಮನೇಲಿ ಇರ್ತಾರೆ.
ಅಲ್ಲ, ಬಟ್ ಏನಾದರೂ ಅಂದ್ರೆ ವಿಷ ಕುಡಿದ್ದು ಏನಾದರೂ ಬಾಟ್ಲಿ ಗೀಟ್ಲಿ ಏನಾದರೂ?
ಸದ್ಯಕ್ಕೆ ಏನೂ ಸಿಕ್ಕಿಲ್ಲ. ಅದಕ್ಕೆ ಈಗ ಫಸ್ಟ್ ಬಾಡಿ ವೆರಿಫೈ ಮಾಡಿದ್ಮೇಲೆ ಮನೆ ಸರ್ಚ್ ಮಾಡಬೇಕು. ಈಗ ಸದ್ಯಕ್ಕೆ ನಾವೆಲ್ಲ ನಮ್ಮ ಸರ್ಚ್ ಇದ್ರ ಪ್ರಕಾರ ಅಲ್ಲಿ ಏನೂ ಸಿಕ್ಕಿಲ್ಲ, ಬಾಡಿ ಇದು ಬಾಟ್ಲ್ ಯಾವುದು ಸಿಕ್ಕಿಲ್ಲ. ಬಟ್ ವೆರಿಫೈ
ಬ್ಲಡ್ ಬಂದೈತೆ ಮೇಡಮ್, ಬ್ಲಡ್ ಬಂದೈತೆ.
ಬೇರೆ ಬೇರೆ ಕಡೆ ಬಾಡಿ ಸಿಕ್ಕರು ಅಂತ ಮೇಡಮ್, ಬೇರೆ ಬೇರೆ ಕಡೆ ಒಂದು ಕಿಚನಲ್ಲಿ
ಹಾಂ, ಅವರು ವಸಂತ್ ಕುಮಾರ್ ಅವ್ರದ್ದು ಕಿಚನಲ್ಲಿದೆ ಬಾಡಿ, ಇವರಿಬ್ಬರದು ಅಲ್ಲಿ ಸಣ್ಣ ಬೆಡ್ರೂಮಲ್ಲಿ, ಅಮ್ಮ ಮೊಮ್ಮಗಂದು ಇಬ್ಬರದು ಇಲ್ಲಿದೆ, ಅಜ್ಜಿದು ಮತ್ತು ಮೊಮ್ಮಗಂದು. ಸೊ ಏನಂತ ಏನು ಗೊತ್ತಾಗಿಲ್ಲ, ಅದಕ್ಕೆ ವೆರಿಫೈ ಮಾಡ್ತೀವಿ ಈಗ.
ಈ ಥರ ಕಾರಣ ಅಂತ ಏನು ಗೊತ್ತಿಲ್ಲ.
ಫಸ್ಟ್ ಅವರು ಎಲ್ಲ FSL team ಅವರು ಎಲ್ಲ ಕಲೆಕ್ಟ್ ಮಾಡಿ ಎಲ್ಲ ರೀಸನ್ ಫೈಂಡ್ ಔಟ್ ಮಾಡಿದ ತಕ್ಷಣ ನಾವು ಸೈಂಟಿಫಿಕ್ ಆಗಿಯೇ ಮಾಡ್ತೀವಿ
ಅಲ್ಲ ಮೇಡಮ್, ಯಾಕೆ?
ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನೋ ವಸಂತ ಏನೋ ಇಂಟರ್ ರಿಲಿಜನ್ ಮದುವೆ ಆಗಿದ್ರು ಆ ಥರ.
ಅಂತ ಹೇಳ್ತಾರೆ. ಅದನ್ನು ವೆರಿಫೈ ಮಾಡ್ತಾಯಿದ್ದೀವಿ. ಈಗ ಮಾಹಿತಿ ಅದು ಗೊತ್ತಾಗಿದೆ, ಎರಡನೇ ಮದುವೆ ಮಾಡ್ಕೊಂಡಿದ್ರು ರೀಸೆಂಟಾಗಿ ಅಂತ. ಅದು ಏನು ಅವರಿಬ್ಬರದ್ದು ಏನಿತ್ತು ಎಲ್ಲ ವೆರಿಫೈ ಮಾಡ್ತೀವಿ.
Okay okay.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.